ನಾಗಠಾಣ ಬಹಳ ಪವಿತ್ರವಾದಂಥ ಪುಣ್ಯಭೂಮಿ. ಅಂಥ ಪುಣ್ಯಭೂಮಿಯೊಳಗೆ ಉದಯಲಿಂಗರ ಆಗಮನ, ಅವರ ಜೀವಂತ ಸಮಾಧಿ, ಅವರ ಪ್ರತಿರೂಪವೇ ಇವತ್ತಿನ ದಿವಸ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು. ನನಗೆ ಅಧ್ಯಯನ ಮಾಡ್ಲಿಕ್ಕೆ ಟೈಮ್ ಸಿಗುವಲ್ಲಾಗ್ಯದ. ಒಂದು ಮೂರ್ನಾಲ್ಕು ಅಧ್ಯಯನ ಅಷ್ಟೇ ಓದಿನ, ಅಷ್ಟರೊಳಗೆ ಇದೊಂದು ಹಾಡು ಮಾಡಿದೆವು. ಒಂದು 10 ಹಾಡು ಮಾಡಿ ನಾವು ಅಪ್ಪವ್ರಿಗೆ ಅರ್ಪಣೆ ಮಾಡ್ತೇವೆ. ಕ್ಯಾಸೆಟ್ ಮಾಡಂದ್ರೆ ಅದು ನೀವು ನಿಮ್ಮ ಆಶೀರ್ವಾದ ಇತ್ತು ಅಂತಂದ್ರೆ. ಅದು ಮಲ್ಲಮ್ಮನ ಪುರಾಣ ದೊಡ್ಡದಾಗಿರುವುದರಿಂದ ಒಂದಿಷ್ಟು ನಮಗೆ ಸಮಯ ಸಿಗಲ್ಲಾಗ್ಯದ. ಸಮಯ ಸಿಕ್ಕಾಗ ಒಂದು 10 ಹಾಡು ಮಾಡಿ ನಾವು ಕೊಡ್ತೇವೆ. ಇದೇ ಥರ ಒಂದು ಹಾಡಾಗಿದೆ ಈಗ. ಅದರ ಅಧ್ಯಯನ ಆಯಿತು ಅಂತಂದ್ರೆ ಆನಂದ ಆತು. ಅಂದ್ರೆ ಅದರೊಳಗೆ ನಿಮಗೆಲ್ಲ ಇತಿಹಾಸ ಗೊತ್ತಿರ್ತದೆ. ನಾವು ಈ ಊರಿಗೆ ಹೊಸದಾಗಿ ಬಂದವರು, ನಮಗೆ ಇತಿಹಾಸ ಗೊತ್ತಿಲ್ಲ, ಓದಿದ ಮೇಲೆ ಗೊತ್ತಾಗೋದು. ಗೊತ್ತಾದಂಗೆ ಗೊತ್ತಾದಂಗೆ ಆ ಒಂದು 10 ಹಾಡುಗಳನ್ನು ನಾವು ತಯಾರು ಮಾಡಿಕೊಡ್ತೇವೆ. ಸುಪ್ರಭಾತ ಹಿಡಿದು ಇವರ ಶಿವರುದ್ರಾಯ ಸ್ವಾಮಿಗಳ ಕಡೆಯಿಂದನೂ ಅದನ್ನು ತಿದ್ದಿಸಿ ಅದು ವ್ಯವಸ್ಥೆ ಮಾಡುವಂಥ ವಿಚಾರ ನಮ್ದು ಅದ ಈಗಾಗಲೇ. ಅದು ನಿಮ್ಮ ಮುಂದೆ ಹೇಳಬಾರ್ದಾಗಿತ್ತು. ಆಡಿ ಮಾಡುವನು ರೂಢಿ ಒಳಗೆ ಉತ್ತಮನು ಅಲ್ಲ ಅನ್ನಂಗೆ ಹೇಳಾರ್ದೇ ಮಾಡಬೇಕಾಗಿತ್ತು. ಆದರೂ ಸಹಿತ ಅಪ್ಪವ್ರ ಕಿವಿ ಮೇಲೆ ನಾವು ಇಡೇಬೇಕು. ಅವ್ರ ಅಪ್ಪಣೆ ಇರಲಾರ್ದೆ ನಾವು ಏನೂ ಮಾಡ್ಲಿಕ್ಕೆ ಬರಂಗಿಲ್ಲ. ಸುಮ್ಮನೆ ಝಲಕ್ ತೋರಿಸದೇವು ಇವತ್ತೊಂದು ದಿವಸ. ಅಪ್ಪವ್ರು ಆನಂದ ಪಟ್ಟರು ಇವತ್ತಿನ ದಿವಸ, ನನಗೆ ಖುಷಿ ಆಯಿತು. ಅದು face is the index of mind ಅಂತ. ಅವ್ರ ಮುಖ ನೋಡಿದ ಕೂಡಲೇ ಅವ್ರ ಮನಸ್ಸಿನಾಗ ಏನು ಗೊತ್ತಾಯ್ತು. ಹಾಡು ಹಾಡುವಂಥ ಸಂದರ್ಭದೊಳಗೆ ಅವರಲ್ಲಿರ್ತಕ್ಕಂಥ ಭಾವನೆಗಳೆಲ್ಲ ಹೊರಗೆ ಬಂದು ಅದನ್ನು ನಾನು ಸೂಕ್ಷ್ಮವಾಗಿ ವೀಕ್ಷಣೆ ಮಾಡಿದೆ. ಇರಲಿ, ಆನಂದ ಆಗ್ಯಾದ ಗುರುಗಳಿಗೆ. ಇದೇ ಥರ 10 ಹಾಡುಗಳನ್ನು ನಾವು ತಯಾರು ಮಾಡ್ತೇವೆ ಅನ್ನುವಂಥ ವಿಚಾರವನ್ನು ಇವತ್ತಿನ ದಿವಸ ವ್ಯಕ್ತಪಡಿಸಿ. ನಂದಲ್ಲ ಅನ್ರಿ ನೋಡ, ನಂದಲ್ಲ ರೀ. ಈ ಬರ್ಮಾಳ ಹೆಂಗೆ ಮುಂದಿಟ್ಟು ನಂದಲ್ಲ ಅನ್ರಿ ಅತ್ತೀರಿ. ಏ ಜೀವಾನೇ ಹೋಗ್ತದ ಕರೆ ಅನ್ನಂಗಿಲ್ಲ, ಅನ್ನೋದು ಆಗೋದಿಲ್ಲ ನಮಗೆ. ನಂದಾದ್ರೆ ಬಿಡಲಾಗ್ಯಾರ ಈಗ. ಇದು ನಂದದಂದ್ರು ಬಿಡಲಾಗ್ಯಾರ, ಕಸ್ಕೊಂಡು ತಗೊಂಡು ಹೊಂಟಾರ. ಇನ್ನು ನಂದಲ್ಲ ಅಂದ್ರೆ ಬಿಟ್ಟು ಹೋಗ್ತಾರೆ. ನಿರಾಭಾರ ಮನಸ್ಸ ಸುದ್ದಿರ್ಬೇಕು. ಇಂಥ ಮಾತುಗಳನ್ನು ಕೇಳ್ರಿ. ಸುಮ್ಮನೆ ಕಟ್ಟೆ ಮೇಲೆ ಕೂತು ಹರಟೆ ಹೊಡೆಯೋದು ಮಾಡೋದು ಬೇಡ. ಅಪ್ಪರಂತಾಗ ಬಂದು ಕುಂಡ್ರಿ ನೀವು. ನಾವು ಸುಮ್ಮ ಸುಮ್ಮ ಹೋಗ್ತಾ ಬರ್ತಾ ಎರಡೆರಡೇ ಮಾತು. ಮೊನ್ನೆ ಒಂದು 5 ನಿಮಿಷ ನಾ ಕುಂತಿದ್ದ ಅಪ್ಪರಂತ, ಎಂಥ ಮಾತುಗಳವು, ಕೋಟಿ ಕೊಟ್ಟರು ಸಿಗಂಗಿಲ್ಲ ಅಂತ ಮಾತುಗಳು. ಹೆಚ್ಚಿಗೆ ಮಾತಾಡಂಗಿಲ್ಲ ಮತ್ತವರು. ಏ ನಡಿ ಶಾಸ್ತ್ರಿ ನೀ ಅಂದರು, ನೀ ನಡಿ ನನ್ನ ಕೆಲಸದತ್ತೆ ಹೊಂಟು ಬಿಟ್ರವರು, ನನಗೆ ನೋಡ್ಲಿಲ್ವೇ. ಅಂಥ ಮುತ್ತಿನಂಥ ಮಾತುಗಳು ಅಪ್ಪವ್ರಂತಾಗ ಸಿಗ್ತಾವಂದ್ರೆ, ಈಗ ನೋಡ್ರಿ ಕಟ್ಟೆ ಮೇಲೆ ಕೂತಾಗ್ರು ಭಾಳ ಭಾರಿ ಮಾತಾಡ್ತಿರ್ತಾನವ. ಇನ್ನ ಮುಂದೆ ಏನು ಹೇಳ್ತಾನ, ಇನ್ನ ಮುಂದೆ ಏನು ಹೇಳ್ತಾನ ಅನ್ನಂಗಿರ್ತದ. ಅಷ್ಟು ರುಚಿ ಮಾತಾಡೋರು ಇರ್ತಾರೆ. ಮುಂದೆ ಕೇಳ್ಕೋತ ಹೋರಿ ನೀವು, ಏನೂ ಇರಂಗಿಲ್ಲ, ಪಳ್ಳೆ ಇರ್ತದ.
ಮುಂದಾದ್ರಾಗ ಏನೂ ಇರಂಗಿಲ್ಲ. ಹ್ಯಾಂಗ ಆಗ್ತದ ಕೇಳ್ರಿ ನೀವು. ಈ ನಾಗಠಾಣ ಊರು ನಾವು ಹೊಸದಾಗಿ ಬಂದದ್ದು, ಈ ಕಡೆದು ಬಂದಿದ್ದೇವೆ ನಾವು ಇಂಡಿ ಕಡೆದು. ಹಿಂಗೆ ಮಿಂಚನಾಳ ಸ್ಟೇಷನ್ ಮ್ಯಾಗಿಂದು ಬರ್ರಿ ಅಂತ ಹೇಳಿದ್ರು ನಮ್ಗೆ. ಹಾದಿ ಗೊತ್ತಿರಲಿಲ್ಲ. ಗುಣಕಿ ಪುರಾಣ ಹೇಳಿದ ನಾ 2 ವರ್ಷ, 2007ರಾಗ ಮತ್ತು 10ರಾಗ 2 ವರ್ಷ ಪುರಾಣ ಹೇಳಿನು, ಇಲ್ಲೇ ಡೊಮ್ನಾಳ್ ಕೇಳಿನು. ಮುಂದೆ ನಮ್ಗೆ ಗೊತ್ತಿಲ್ಲ ಮಿಂಚನಾಳದಿಂದ ಹ್ಯಾಂಗೆ ಬರೋದು ಅನ್ನೋದು. ಇವರಿಬ್ರು ಬಸ್ಸಿಗೆ ಬಂದುಬಿಟ್ರೆ ಇಲ್ಲಿ ಬಸ್ ಸ್ಟ್ಯಾಂಡ್ ಇಳಿಸಿದೆವು. ಅವರು ಅಶೋಕ ಕರ್ಕೊಂಡು ಬಂದ್ರಿ ಇವ್ರಿಗೆ. ನಾನು ಹಿಡಿದ್ರಿ ಆಶೆ, ಇನ್ನು ಹ್ಯಾಂಗೆ ಹೋಗ್ಬೇಕು, ಗುಣಕಿ ತನಕ ಗೊತ್ತದ ಹೋಗ್ಬೇಕಂತ ಬಂದೆ. ಮುಂದೆ ಬಂದು ಆ ಬ್ರಿಡ್ಜ್ ತೆಳಗೆ ಹಾಯ್ದು ಬರೋದು, ಅಲ್ಲಿ ಮಿಂಚನಾಳ ಸ್ಟೇಷನ್ ಅಂತ ಬ್ರಿಡ್ಜ್ ತೆಳಗೆ ಹಾಯ್ದು ಬರೋದು. ಅಲ್ಲೊಬ್ಬ ಎಮ್ಮಿ ಕಾಯ್ಕೊತ ನಿಂತಿದ್ದ. ಅಲ್ಲಿ 2 ಹಾದಿ ಬರ್ತಾವೆ, ಒಂದು ಈ ಕಡೆ ಮಿಂಚನಾಳಕ್ಕೆ ಹೋಗ್ತದ, ಈ ಕಡೆ ಮುಂದೆ ನಾಲ್ಕು ಒಂದು ಬರ್ತದೆ. 2 ಹಾದಿ ಬಂದು ಮನುಷ್ಯ ಕನ್ಫ್ಯೂಸ್ ಆಗುತ್ತಂತ. ಅಲ್ಲೊಬ್ಬ ಎಮ್ಮಿ ಕಾಯ್ಲಿಕತ್ತಿದ್ದ. ಅವನಿಗೆ ಕೇಳ್ದನ, ಯಪ್ಪ ಮತ್ತು ನಾಲ್ಕಣಕ್ಕೆ ಹೋಗ್ಬೇಕಾಗ್ಯದೋ, ನಾಲ್ಕಣಕ್ಕೆ ಹೋಗೋ ದಾರಿ ಯಾವುದು ಅಂತ ಕೇಳ್ದ. ಅವ ಏನು ಹೇಳಿದ್ರಿ, ನೋಡ್ರಿ ಹಿಂಗೆ ಸೀದಾ ಮುಂದೆ ಹೋರಿ, ಹಿಂಗೆ ಸೀದಾ ಮುಂದೆ ಹೋದ್ರಿ ಅಂತಂದ್ರೆ ಅಲ್ಲಿ 3 ಹಾದಿ ಬರ್ತಾವೆ. ಆ 3 ಹಾದ್ಯಾಗ ನಡುವಿನ ಹಾದಿಗೆ ಹೋಗ್ಬೇಡ್ರಿ, ಎಡಕಿನ ಹಾದಿಗೆ ಬಲಕಿನ ಹಾದಿಗೆ ಹೋಗ್ಬೇಡ್ರಿ, ಎಡಕಿನ ಹಾದಿಗೆ ಹೋಗ್ಬೇಡ್ರಿ, ನಡುವಿನ ಹಾದಿಗೆ ಹೋಗ್ರಿ ಅಂದ. ಮತ್ತು ನಡುವಿನ ಹಾದಿಗೆ ಹೋದ್ಮೇಲೆ ಮುಂದೆ 3 ಹುಂಚಿ ಗಿಡ ಬರ್ತಾವೆ. ಎಡಕಿನ ಹುಂಚಿ ಗಿಡ ತಳಗೂ ಹಾಯ್ಬೇಡ್ರಿ, ಬಲಕಿನ ಹುಂಚಿ ಗಿಡ ತಳಗೂ ಹಾಯ್ಬೇಡ್ರಿ, ನಡುವಿನ ಹುಂಚಿ ಗಿಡ ತಳಗ ಹಾಯ್ಬೇಡ್ರಿ. ಮುಂದೆ ಹೋಗಾನ 3 ಊರು ಬರ್ತಾವ. ಆ 3 ಊರಾಗ ನಡುವಿನ ಊರಾಗೂ ಹೋಗ್ಬೇಡ್ರಿ, ಎಡಕಿನ ಊರಾಗ ಹೋಗ್ಬೇಡ್ರಿ, ಬಲಕಿನ ಊರಾಗ ಹೋಗ್ಬೇಡ್ರಿ, ನಡುವಿನ ಊರಾಗ ಹೋಗ್ರಿ. ನಡುವಿನ ಊರಾಗ ಹೋಗೋಣ ಅಲ್ಲಿ 3 ಅಗಸಿ ಬರ್ತಾವ. ಆ 3 ಅಗಸ್ಯಾಗ ಎಡಕಿನ ಅಗಸ್ಯಾಗೂ ಹಾಯ್ಬೇಡ್ರಿ, ಬಲಕಿನ ಅಗಸ್ಯಾಗೂ ಹಾಯ್ಬೇಡ್ರಿ, ನಡುವಿನ ಅಗಸ್ಯಾಗ ಹೋಗ್ರಿ. ನಡುವಿನ ಅಗಸ್ಯಾಗ ಹೋದ್ರಿ ಅಂದ್ರೆ 3 ಮನೆ ಬರ್ತಾವ. ಎಡಕಿನ ಮನ್ಯಾಗೂ ಹೋಗ್ಬೇಡ್ರಿ, ಬಲಕಿನ ಮನ್ಯಾಗೂ ಹೋಗ್ಬೇಡ್ರಿ, ನಡುವಿನ ಮನ್ಯಾಗ ಹೋಗ್ರಿ. ನಡುವಿನ ಮನ್ಯಾಗ ಹೋದ್ರಿ ಅಂದ್ರೆ 3 ಬಾಗಿಲು ಬರ್ತಾವ. ಆ 3 ಬಾಗಿಲ್ದಾಗ ಎಡಕಿನ ಬಾಗಿಲ್ದಾಗೂ ಹೋಗ್ಬೇಡ್ರಿ, ಬಲಕಿನ ಬಾಗಿಲ್ದಾಗೂ ಹೋಗ್ಬೇಡ್ರಿ, ನಡುವಿನ ಬಾಗಿಲ್ದಾಗ ಹೋಗ್ರಿ. ಅಲ್ಲಿ ಒಳಗೆ ಹೋಲೆ ಹೋಗೋಣ 3 ಕಪಾಟ ಬರ್ತಾವ. ಎಡಕಿನ ಕಪಾಟು ತೆರಿಬೇಡ್ರಿ, ಬಲಕಿನ ಕಪಾಟು ತೆರಿಬೇಡ್ರಿ, ನಡುವಿನ ಕಪಾಟ ತೆರೀರಿ. ನಡುವಿನ ಕಪಾಟ ತೆರೆನ 3 ಖಾನೆ ಅವ. ಎಡಕಿನ ಖಾನ್ಯಾಗೂ ಕೈ ಹಾಕಬೇಡ್ರಿ, ಬಲಕಿನ ಖಾನ್ಯಾಗ ಕೈ ಹಾಕಬೇಡ್ರಿ, ನಡುವಿನ ಖಾನ್ಯಾಗ ಕೈ ಹಾಕ್ರಿ. ಅದ್ರಾಗ 3 ಫೋಟೋ. ಆ 3 ಫೋಟೋದಾಗ ಮ್ಯಾಗಿನ ಫೋಟೋನು ತೊಗೋಬೇಡ್ರಿ, ತಳಗಿನ ಫೋಟೋನು ತೊಗೋಬೇಡ್ರಿ, ನಡುವಿನ ಫೋಟೋ ತಗೋರಿ. ಅದು ನನ್ನ ಹೆಂಡತಿ ಫೋಟೋ ಅದ. ನನ್ನ ಹೆಂಡತಿ ಫೋಟೋ ಮುಟ್ಟಿ ಹೇಳ್ತೇನ್ರಿ, ನನಗೆ ನಾಲ್ಕಣಕ್ಕೆ ಹೋಗೋ ದಾರಿ ಗೊತ್ತಿಲ್ಲ ಅಂದ. ಎಷ್ಟು ತನಕ ನಿಂದಿರ್ಬೇಕ್ರಿ?
ಇಂಥ ಮಾತು ಕೇಳಬೇಡ, ಇದರಿಂದ ಏನೂ ಪ್ರಯೋಜನ ಇಲ್ಲ. ಏನಾಗ್ಯದ? ಇದರಿಂದ ಏನೇನು ಸುಖ ಆಯ್ತು? ನಾ ಮುಂದೆ ಬಂದು ಮತ್ತೊಬ್ಬರಿಗೆ ಕೇಳ್ದ, ಹಾದಿ ಕೇಳಿ ಊರಿಗೆ ಬಂದನ. ಇಂಥ ಒಣ ಮಾತಾಡೇನು ಪರಮಾತ್ಮನಿಗೆ ಸನಿಹರಾಗುವರೆ? ಒಣ ಮಾತಾಡೋದು ಬೇಡ. ಮಾತಾಡಿದ್ರೆ ಎರಡು ಗಟ್ಟಿನೇ ಮಾತಾಡಬೇಕು. ಹೆಂಗೆ ಮಾತಾಡಬೇಕು? ಚನ್ನ ಮಲ್ಲಿಕಾರ್ಜುನ ಶಿವಾಚಾರ್ಯರು ಹೆಂಗೆ ಮಾತಾಡ್ತಾರೆ, ಎರಡೇ ಮಾತು ಮಾತಾಡಿದ್ರೆ ಗಟ್ಟಿ ಮಾತಾಡ್ಬೇಕು. ಇನ್ನೊಂದು ಮಾತು ಹೇಳಿದ್ರು ಅವರು, 5 ನಿಮಿಷ ಕುಂತಿದ್ದ ನಾ ಅವರಿಗೆ, ಯಾಕೋ ಶಾಸ್ತ್ರಿ ಈ ಕಡೆ ಈ ಕಡೆ ನಾ ಏನಂತೇನೋ ಅದೇ ಆಗ್ಲತ್ತದ. ಏ ಕೊಡು, ಯಾರು ಸುರೇಶ್ ಏನೋ ಪಟ್ಟಿ ಕೊಟ್ಟಿಲ್ಲ, ಕುಡ್ಲಿಕ್ಕೆ ಹೋಲ್ ಬಿಡ್ರಿ ಅಂದ್ರು. ಹೋಲಿ ಬಿಡ್ರಿ ಅಂದ್ರಲ್ಲ, ಅವ್ರು ಹೋಗೇ ಬಿಡ್ಲಕತ್ತಾರ. ಬ್ಯಾಡೇ ಬೇಡ ಶಬ್ದ ಬಿಟ್ಟಿದ್ದು ಅಂದ್ರ ಅವರು, ಹೋಲಿ ಬಿಡು ಅನ್ನೋದೇ ಬೇಡ ಅಂದ್ರೆ ಮಠದ ಮ್ಯಾಲ ಯಾರ ನಿರ್ಲಕ್ಷ್ಯ ಮಾಡ್ಯಾರ, ಮಠದ ಮ್ಯಾಲ ಎರಡು ಯಾರ ಧೋರಣೆ ಮಾಡ್ಯಾರ, ಅವರು ಎಂದೂ ಉಳ್ಕೊಂಡಿಲ್ಲ. ಮಠದಾಗ ಸಾಮಾನ್ಯ ಶಕ್ತಿ ಅದ ತಿಳ್ಕೊಬೇಡ್ರಿ, ಎರಡು ಬೆಂಕಿ ಅದಾವು, ಒಂದು ಉದಯಲಿಂಗ, ಒಂದು ಚನ್ನಮಲ್ಲಿಕಾರ್ಜುನ. ಯಾರು ನಡ್ಕೊಂಡಿರಿ? ನಾ ಮುಂಜಾನೆ ನಶಿಕ್ನಾಗ ಅಭಿಷೇಕ ನಡೆದಿತ್ತು, ನಮ್ಮದು ಭರ್ಜರಿ ನಿದ್ದೆ ಹಾಳಾಗ. ನಾವು 9 ಕೇಳ್ತೇವ್ರಿ ಹರ್ಯಾಗ, ಎಲ್ಲಾರು 4ಕ್ಕೆ ಎದ್ರೆ ನಾವು 9ಕ್ಕೆ ಮಕ್ಕೊಳ್ಳೋದು, ರಾತ್ರಿ 2ಕ್ಕೆ ಮಕ್ಕೋತೇವೆ. ಅದು ರಾತ್ರಿನೇ ಬಿದ್ದದ ನಮ್ಗೆ. ಇಲ್ಲೇ ಅಫ್ಜಲ್ಪುರ ತಾಲೂಕದ ಅಂಕಲಿಗೆ ಅಂತ ಬರ್ತದೆ. ನೀವು ಪುರಾಣ 9:30 ಮುಗಿಸ್ತೀರಿ, ಅವ್ರು 10:30 ಚಾಲು ಮಾಡ್ತಾರೆ. 10:30 ಚಾಲು ಮಾಡಿ 1ಕ್ಕೆ ಪುರಾಣ ಮುಗೀತದ ರೀ. ರಾತ್ರಿ 2ಕ್ಕೆ ಬಿಸಿ ರೊಟ್ಟಿ ಮಾಡಿ ಕೊಡ್ತಾರ, ಊಟ ಮಾಡಬೇಕು. ಊಟ ಮಾಡಿ ಮಕ್ಕೋತೀರಿ ಅವಾಗ. ಇಂಥವೆಲ್ಲ 12 ಎಲ್ಲ ಆಗಿ ನಿದ್ದೆ ಅನ್ನೋದೇ ಹೋಗ್ಬಿಟ್ಟದ ನಮಗೆ. ನಶಿಕನಾಗಿ ನಿದ್ದೆ ಮಾಡ್ತೀವಿ. ಅಪ್ಪವರು ಯಾವುದೋ ಒಂದು ದೃಷ್ಟಾಂತ ಹೇಳಕತ್ತಿದ್ರು. ಅಭಿಷೇಕ್ ಮುಗಿದ ಮೇಲೆ ಉದಯಲಿಂಗರು ನಾಗಠಾಣಕ್ಕೆ ಬಂದ್ರತ್ತ. ನಾಗಠಾಣಕ್ಕೆ ಬಂದ ಮೇಲೆ ಏನೇನೋ ಅದು ನನ್ನ ನಿದ್ದೆಗಣದ ಸರಿಯಾಗಿ ಕೇಳಿಸಿಲ್ಲ. ಒಬ್ಬ ಶಿಷ್ಯ ಭೇಟಿ ಆದ. ಭೇಟಿಯಾಗಿ ನಮಸ್ಕಾರ ಮಾಡ್ದ. ಯಪ್ಪ, ಈ ವರ್ಷ ಹೊಲ್ದಾಗ ಏನು ಬಿತ್ತಲಿ ಅಂತ ಕೇಳಿದ್ರಂತ. ಏ ಶೇಂಗಾ ಬಿತ್ತು ಅಂದ್ರಂತ. ಶೇಂಗಾ ಬಿತ್ತಿ ನಾ ಏನು ಮಾಡಲಿ ಅಂದ್ರು. ಇದು ಕಚ್ಚಾ ಪಕ್ಕ ಕಳಿಸ್ಯದ ನನಗೆ. ಶೇಂಗಾ ಬಿತ್ತಿ ಏನು ಮಾಡ್ತೀರಿ? ಎಳ್ಳ ಹುರ್ಲಿ ಮುಕ್ಕಣಿ ಬೆಳೆದ ಅಂತಂದ್ರ ಮನೆಗೆ ಉಳುಕ್ ಆಗ್ತಾವ. ಶೇಂಗಾ ತಗೊಂಡು ಏನು ಮಾಡಲಿ ಮಗನ, ನಿನ್ನ ಸಂಸಾರಕ್ಕೆ ಒಂದು ಅರ್ಧ ಹೊಲ ಅದು ಬಿತ್ತು, ನನ್ನ ಮಾತು ಕೇಳು ಮೊದಲು, ಶೇಂಗಾ ಬಿತ್ತು ಅಂದ್ರು. ಅವಾಗ ಶೇಂಗಾಕ್ಕೆ ಬೆಲೆ ಇದ್ದಿದ್ದಿಲ್ಲ. ಯಪ್ಪ ಶೇಂಗಾ ಬಿತ್ತಿ ಅರ್ಧ ಹೊಲ ಯಾಕೆ ಹಾಳು ಮಾಡತ್ತೀರಿ, ಬ್ಯಾಡ. ಇಲ್ಲೋ ಶೇಂಗಾ ಬಿತ್ತು ಅಂದ್ರಂತ. ಶೇಂಗಾ ಬಿತ್ತದಂತ ಆ ವರ್ಷ ಅವನು ಶೇಂಗಾ ಮನಿ ತುಂಬಟ್ಟು ಶೇಂಗಾ ಬೆಳೀತಂತ. ಶೇಂಗಾ ಬೆಳೆದ ಮೇಲೆ ಇದಕ್ಕೆ ಬೆಲೆನೇ ಇಲ್ಲ, ಏನು ಮಾಡ್ರಿ ಯಪ್ಪ ಅಂದ್ರತ್ತ. ಮಗನ ಎಣ್ಣೆ ತೆಗೆದು ಮಾರು ಅಂದ್ರತ್ತ. ಆವತ್ತು ಎಣ್ಣೆ ತೆಗಿಲಿಕ್ಕೆ ಚಾಲು ಮಾಡಿದವರು ಮನೆತನ ಇವತ್ತು ಕುಬೇರರಾಗಿ ಮೆರಿತಾರಂತ. ಯಾರ ಕೃಪೆಯಿಂದ? ಉದಯಲಿಂಗರ ಕೃಪೆಯಿಂದ. ಅದು ಪೂರ್ಣ ನನಗೆ ತಿಳಿದಿಲ್ಲ ಕತೆ, ನಿಧಿಗಣ ಕೇಳಿನ ಅದು. ಅಪ್ಪವರು ಬರೇ ನಡಿ ಇವತ್ತು ಅವ್ರ ವಂಶದವ್ರದೇ ಅಭಿಷೇಕ ಇತ್ತತ್ ನೋಡಿ. ನಾವು ಬರೀ ಅಪ್ಪವ್ರು ತಿರುಗಾಡ್ತಿದ್ರು ಸಹಿತ ಅವ್ರ ಹೆಜ್ಜೆ ಸಹಿತ ನಾವು ವಿಚಾರ ಮಾಡ್ತೇವೆ, ಹ್ಯಾಂಗೆ ಇಡ್ತಾರ ಹ್ಯಾಂಗಿಲ್ಲ. ಅವ್ರು ಎಲ್ಲರೇ ಮಾತಾಡಕತ್ರು ಅಂತಂದ್ರೆ ನಮ್ಮ ನೆದರ್ ಎಲ್ಲಿ ಇರಂಗಿಲ್ಲ, ಅವ್ರ ಮಾತಿನ ಮೇಲೆ ಇರ್ತದೆ. ಯಾವ ಮಾತು ಬರ್ತದೆ ಬಾಯಿಂದ, ಏನು ಮುತ್ತು ಬರ್ತದೆ ಹೊರಗೆ ಅನ್ನೋದು. ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ತಿಳ್ಕೊಂಡು ಈ ದಿನ ಕೇಳಿದೆವು. ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ಬಸವಣ್ಣ 12ನೇ ಶತಮಾನದಾಗ ಹೇಳ್ಯಾನ. ಆ ಮಾತ ಬರೇ ಕೇಳ್ಕೋತ ಬಂದಿದೆವು, ಹಿಂಗ ನುಡಿಬೇಕು ಹಿಂಗ ನುಡಿಬೇಕು ಅನ್ನೋದು. ಆ ನುಡಿದರೆ ಮುತ್ತಿನ ಹಾರದಂತಿರಬೇಕನ್ನುವಂಥ ಮಾತುಗಳನ್ನ ನಾವು ಎಲ್ಲಿ ಕೇಳಿದೆವು ಅಂತ ಕೇಳಿದ್ರ ಇಲ್ಲಿ ಚನ್ನ ಮಲ್ಲಿಕಾರ್ಜುನ ಶಿವಾಚಾರ್ಯರಂತ ಅವ್ರ ಬಾಯಿಯಿಂದ ನಾವು ಆ ಮಾತುಗಳನ್ನು ಕೇಳಿದೆವು. ಮಾತ ಮಾಣಿಕ್ಯ ಆಗಿರ್ಬೇಕು. ಸುಮ್ಮನೆ ವಟ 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 ಒದರಾಡಬಾರ್ದು. 10 ಮಾತಾಡಬೇಡ್ರಿ, ಒಂದೇ ಮಾತಾಡ್ರಿ, ಮುತ್ತಿನಂತ ಮಾತು ಮಾತಾಡ್ರಿ.
ಮಾತು ಕಲಿಯಬೇಕು, ಮಾತಿನ ನೀತಿ ತಿಳಿಯಬೇಕು. ಮಾತು ಕಲಿಯಬೇಕು, ಮಾತಿನ ನೀತಿ ತಿಳಿಯಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನ ಹತ್ತಿರಬೇಕು. ಮೂಕನಾಗಬೇಕು, ಈ ಜಗದೊಳು ಜ್ವಾಕಾಗಿರಬೇಕು. ಮೂಕನಾಗಬೇಕು, ಈ ಜಗದೊಳು ಜ್ವಾಕಾಗಿರಬೇಕು. ಕಾಕ ಬುದ್ಧಿ ಕಡಿಗಾಕಿ ಲೋಕದ ಗೊಡವಿಯಾಕಬೇಕು. ಕಾಕ ಬುದ್ಧಿ ಕಡಿಗಾಕಿ ಲೋಕದ ಗೊಡವಿಯಾಕಬೇಕು. ಮತ್ತೊಬ್ಬರ ಗೊಡವಿಯಾಕಬೇಕು, ಮತ್ತೊಬ್ಬರ ಗೊಡವಿಯಾಕಬೇಕು, ಮತ್ತೊಬ್ಬರ ಗೊಡವಿಯಾಕಬೇಕು.
ಮಾತ ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನ ಹತ್ತು ಅಂತ ಮಡಿವಾಳಪ್ಪ ಏನು 200 ವರ್ಷದಿಂದ ಹೇಳ್ಯಾನಲ್ಲ, ಆ ಮಾತು ಬಲ್ಲ ಜ್ಞಾನಿ ಅಂತವ್ರು ಇರ್ತಾರ ಅಂತ ಕೇಳಿದ್ರೆ ಚನ್ನ ಮಲ್ಲಿಕಾರ್ಜುನ ಶಿವಾಚಾರ್ಯರು ಅಂತವ್ರು ಇರ್ತಾರ. ಅವ್ರ ಹಿಂದೆ ಸೊಮ್ಮ ಕೋತಿ ಹಂಗ ಬೆನ್ನ ಹತ್ತಿ ತಿರುಗಾಡು, ನಿನ್ನ ಬಾಳ ಉದ್ಧಾರ ಆಗಿ ಹೋಗಿ ಬಿಡ್ತದ. ಅಂತ ತತ್ವಜ್ಞಾನಿ ಹುಟ್ಲಕ್ಕ ಇಂಥ ಪುಣ್ಯ ಭೂಮಿನೇ ಕಾರಣ. ಒಬ್ಬ ತತ್ವಜ್ಞಾನಿ. ಓ ನೋಡ್ರಿ, ನಾಗಠಾಣದ ಉದಯಲಿಂಗರ ಶಿಷ್ಯರು, ಇದೇ ಮಠದ ಶಿಷ್ಯಳವರು ಗಂಗಮ್ಮ. ಅವ್ರ ಅಪ್ಪನ ಹೆಸರು ಶಂಕರಪ್ಪ. ಯಾರ್ದು? ಗಂಗಮ್ಮನ ತಾಯಿ ಅಪ್ಪನ ಹೆಸರು ಶಂಕರಪ್ಪ. ಇದೇ ಊರಿಗೆ ಗಾಣಿಗರ ಮನೆತನದವರು ಅವರು, ಗಾಣಿಗರ ಗಂಗಮ್ಮ. ಆಕಿ 200 ವರ್ಷದ ಹಿಂದೆ ಇಲ್ಲಿ ಬರಗಾಲ ಬಿತ್ತು ನಾಗಠಾಣದೊಳಗೆ. ನಾಗಠಾಣದೊಳಗೆ ಬರಗಾಲ ಬಿದ್ದಂಥ ಸಂದರ್ಭದೊಳಗೆ ತಂದೆಯನ್ನು ಕರ್ಕೊಂಡು ಎಲ್ಲಿಗೆ ಹೋಗ್ತಾಳ? ಅಫ್ಜಲ್ಪುರಕ್ಕೆ ಹೋಗ್ತಾಳ.
ಅಫ್ಜಲ್ಪುರದೊಳಗೆ ಅಲ್ಲಿ ಒಬ್ರು ಭೇಟಿ ಆಗ್ತಾರೆ. ಇಲ್ಲಿ ಯಾರು ನಿಮಗೆ ಜೀತ ಇಟ್ಕೊಳ್ಳಂಗಿಲ್ಲ, ನೀವು ಬಿದನೂರ್ಗೆ ಹೋಗ್ರಿ ಅಂತಂದಾಗ ಅಲ್ಲಿ ಹೋಗಿ ಮಲ್ಲಣ್ಣಗೌಡರ ಮನೆಯೊಳಗೆ ಜೀತಕ್ಕೆ ನಿಂದಿರ್ತಾಳೆ. ಯಾರು? ಅಪ್ಪನನ್ನು ಕರ್ಕೊಂಡು ಶಂಕರಮ್ಮ ಅಪ್ಪನನ್ನು ಕರ್ಕೊಂಡು ಹೋಗಿ ಅಲ್ಲಿ ಜೀತಕ್ಕೆ ನಿಂತಾಗ ಆಕಿನ ಟೈಮ್ ಸುಮಾರ ಒಂದು ವರ್ಷನಾಗಿ ಶಂಕರಪ್ಪ ತೀರಿ ಹೋಗಿಬಿಡ್ತಾನೆ. ತೀರಿ ಹೋದ ಮ್ಯಾಲ ಅಲ್ಲಿ ಪಟ್ಟದೇವ್ರ ಮಠ ಅದ, ವಿರೂಪಾಕ್ಷ ಶಿವಾಚಾರ್ಯರು ಅಂತ ತಿಳ್ಕೊಂಡು ಅವ್ರ ಮಠದೊಳಗೆ ಆಕಿ ಇರ್ತಾಳೆ. ಯಾರು? ಗಂಗಮ್ಮ ಸೇವಾ ಮಾಡ್ಕೋತ. ಅಲ್ಲಿ ಯಾರು ಗುಡ್ಡದ ಮಹಾಂತ ಸ್ವಾಮಿಗಳು ಅಲ್ಲಿ ಬಂದಿರ್ತಾರೆ. ಆವಾಗ ಆಶೀರ್ವಾದ ಮಾಡ್ತಾರೆ, ನನ್ನ ಆಶೀರ್ವಾದ ನಿನ್ನ ಗಂಡಸ ಮಗ ಹುಡ್ತಾನ, ತಂದ ನನ್ನ ಮಠಕ್ಕೆ ಬಿಡು ಅಂತ ತಿಳ್ಕೊಂಡು ಹೇಳ್ತಾರೆ. ಗುಡ್ಡದ ಮಹಾಂತ ಶಿವಯೋಗಿಗಳ ಆಶೀರ್ವಾದದಿಂದ ಅಲ್ಲೇನಾಗ್ತದ ಅಂತ ಕೇಳಿದ್ರ, ಗಂಗಮ್ಮ ಗರ್ಭವತಿಯಾಗಿ ಮಗನನ್ನು ಹಡಿತಾಳ. ಆ ವಿರೂಪಾಕ್ಷ ಶಿವಾಚಾರ್ಯರಿಗೂ ಗಂಗಮ್ಮಗ ಸಂಬಂಧದ ಅಂತ ತಿಳ್ಕೊಂಡು ಅಲ್ಲಿ ಜನ ಎಬ್ಬಿಸಿ ಬಿಡ್ತಾರ. ಆದ್ರೆ ಹುಟ್ಟದ್ದು ಹೆಂಗ ಮಡಿವಾಳಪ್ಪನವರು ಅಂತ ಕೇಳಿದ್ರ, ಗುಡ್ಡದ ಮಹಾಂತ ಶಿವಯೋಗಿಗಳ ಆಶೀರ್ವಾದದಿಂದ. ಮುಂದ ಮಗ ಹುಟ್ಟುತ್ತಾನ. ಅವಾಗ ಆಕೆ ಒಂದು ಸುಂದರವಾದಂಥ ಗೀತೆ ಬರ್ತಾಳೆ. ಬಹಳ ದೊಡ್ಡ ಸಾಹಿತ್ಯ ಆಕೆ ಅವಳು. ಗಂಗಮ್ಮ ಸ್ವತಃ ಹಾಡು ಬರೀತಿದ್ದಳು. ಮಗನೊಂದು ಹಡದೆ ನವ್ವ ಮನೆಯ ಗಂಡ ಮನೆಯೊಳಗಿಲ್ಲ, ಮಗನೊಂದು ಹಡದೆ ನವ್ವ ಮನೆಯ ಗಂಡ ಮನೆಯೊಳಗೆ.
ಮಗನೊಂದು ಹಡದೇನಲ್ಲ ಮದುವೆ ಗಂಡ ಮನಿಯಾಗಿಲ್ಲ, ಮಗನೊಂದು ಹಡದೇನಲ್ಲ ಮದುವೆ ಗಂಡ ಮನಿಯಾಗಿಲ್ಲ. ಎಂಥಾದು ಜಗವೇ ತಾಯಿ, ಎಂಥಾದು ಜಗವೇ ತಾಯಿ, ಜಾಣಿನ ಸುಳ್ಳು ಹೇಳೋದಿಲ್ಲ. ಎಂಥಾದು ಜಗವೇ ತಾಯಿ, ಜಾಣಿನ ಸುಳ್ಳು ಹೇಳೋದಿಲ್ಲ. ಮಗನೊಂದು ಹಡದೇನಲ್ಲ ಮದುವೆ ಗಂಡ ಮನಿಯಾಗಿಲ್ಲ, ಮಗನೊಂದು ಹಡದೇನಲ್ಲ ಮದುವೆ ಗಂಡ ಮನಿಯಾಗಿಲ್ಲ. ತುಪ್ಪ ಎಣ್ಣೆ ಎರೆಯಲಿಲ್ಲ, ಚಪ್ಪಳಗಿ ಬಾರಿಸಲಿಲ್ಲ, ತುಪ್ಪ ಎಣ್ಣೆ ಎರೆಯಲಿಲ್ಲ, ಚಪ್ಪಳಗಿ ಬಾರಿಸಲಿಲ್ಲ. ಮುಪ್ಪಿನವರು ಕೇಳಿರಿ.